Hi hello friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಗಳು ಕರ್ಕೊಂಡು ನಾನು ಅಮ್ಮ ಗಾಳಿ ಅಂದರೆ ಗಾಳಿ ಪಾರ್ಕ್ ಬಂದಿದ್ದೀನಿ. ಇವತ್ತು ಅವಳಿಗೆ Monday, actually Saturday Sunday Monday three days continuous ರಜಾ ಇದೆ. ಎಲ್ಲೂ ಕರ್ಕೊಂಡು ಹೋಗಿರ್ಲಿಲ್ಲ. ಪಾಪ ನನಗೇನೆ ಅವಳ ಮನೇಲಿ ಒಂಥರ ಒಳಗೆ ಇಟ್ಕೊಂಡಿದ್ದೀನಿ ಅನ್ನಿಸ್ತಿತ್ತು. ಸೊ ಒಂದು ರೌಂಡ್ ಹಿಂಗೆ ಪಾರ್ಕ್ ಸುತ್ತಿಸ್ಕೊಂಬರೋಣ, ಇಲ್ಲಿ ಚೆನ್ನಾಗಿದೆ ದೊಡ್ಡ ಪಾರ್ಕ್, ನೋಡ್ಬೋದು ಹೆಂಗಿದೆ ಅಂತ. ಇಲ್ಲಿ ರೋಸ್ ಗಾರ್ಡನ್ ಇದೆ, ಡೈನೋಸರ್ ಇದೆ ದೊಡ್ಡದು, ಅಲ್ಲಿ ನೋಡ್ಬೋದು ಜಿಂಕೆಗಳೆಲ್ಲ ಇದೆ. ಸಕ್ಕತ್ತಾಗಿದೆ ಗಾರ್ಡನ್ ಮಾತ್ರ, ಒಳ್ಳೆ ಗಾಳಿ ಬರ್ತಾ ಇದೆ, ವಾಕು ಆಗುತ್ತೆ, ಇವಳಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನ್ಸುತ್ತೆ ಅಂದ್ಬಿಟ್ಟು ಚಿಕ್ಕ ಮಗಳನ್ನ ಅತ್ತೆ ಹತ್ರ ಬಿಟ್ಟು ಬಂದಿದ್ದೀನಿ ಇವಳನ್ನ ಕರ್ಕೊಂಡು. ಸೊ ಇದೆಲ್ಲ ಸುತ್ತಿಸ್ಕೊಂಡು ಅವಳಿಗೆ ಹೋಗ್ತೀನಿ. ಈ ವ್ಲಾಗ್ನ ಕೊನೆಯವರೆಗೂ ನೋಡಿ. ನಾನು ಅತ್ತೆ ಇಬ್ರು ನಿನ್ನೆ ಶಾಪ್ ಮಾಡ್ಕೊಂಬಂದ್ವಿ, ನಾ ಇವ್ ನೈಟ್ ಹೋಗಿದ್ವಿ ಆ್ಯಕ್ಚುಲಿ. ಸೊ ಏನೆಲ್ಲ ತಗೊಂಬಂದಿದ್ದೀನಿ ಅಂತ ಈ ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು ಏನೆಲ್ಲ ತಗೊಂಬಂದಿದ್ದೀನಿ, ಶಾಪ್ ಎಲ್ಲಿ ಮುಗಿಸ್ತೆ ಅಂತ ಇಲ್ಲ ಹಾಂ ಇವಾಗ ನೋಡಿ. ಆಮೇಲೆ ಈ ಪಾರ್ಕ್ದೆಲ್ಲ ಡೀಟೇಲಾಗಿ ನಾನು ಏನೇನು ಮಾಡಿದ್ವಿ ನಾವಿಬ್ಬರು ಸೇರಿಕೊಂಡು ಅಮ್ಮ ಮಗಳು ಅಂತ ತೋರಿಸ್ತೀನಿ. ಓಕೆನಾ? ಓಕೆನಾ?
ಓಕೆ.
ಹ್ಞೂ ಆಟ ಆಡ್ಬೇಕಾ ಇವಾಗ? ಭವಿಷ್ಯಂದು ಇವಾಗ ಆಟ ಆಡೋ ಟೈಮ್ ಅಲ್ಲ ಮಗನೇ? ಹ್ಞೂ ಸರಿ ಓಕೆ.
ಫ್ರೆಂಡ್ಸ್, ನಾವಿವತ್ತು ಚೆನ್ನೈ ಮಾಲ್ ಅಂತ ಹೇಳಿಬಿಟ್ಟು ಸ್ಯಾರಿ ಇಲ್ಲಿ ಆಷಾಢ ಮಾಸದಲ್ಲಿ ಮೀನ್ಸ್ ಆಷಾಢ ತುಂಬಿ ಈಗೇನು ಶ್ರಾವಣ ಬರುತ್ತೆ, ಒಟ್ಟು ಹಬ್ಬದ ಸೀಸನಲ್ಲಿ ಈ ಥರ ಆಫರ್ಸ್ ನಡೀತಾ ಇರುತ್ತೆ. ನನಗೆ ಎಸ್ಪೆಷಲಿ ಈ ಆಫರ್ಸು ತುಂಬಾ ಇಷ್ಟ. ಸೊ ಹಂಗಾಗಿ ನಮ್ಮ ಅತ್ತೆಗೆ ಡೈಲಿ ವೇರ್ ಸ್ಯಾರೀಸ್ ಬೇಕಿತ್ತು. ಸೊ ಹಂಗಾಗಿ ಈ ಟೈಮಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇರುತ್ತೆ, ಸ್ವಲ್ಪ ಪ್ರೈಸ್ ಕೂಡ ಡಿಸ್ಕೌಂಟ್ಸ್ ಇರುತ್ತೆ.
ಇದೇನೋ ಕಲರ್ ಒಂಥರ ಚೆನ್ನಾಗಿ ಕಾಣಿಸ್ತಿಲ್ಲ, ಅದೇ ತಗೊಳ್ಳಮ್ಮ. ಇದು ಚೆನ್ನಾಗಿದೆ ನಿಮಗೆ.
ಸೊ ಹಾಗಾಗಿ ಅವ್ರಿಗೆ ಒಂದು ನಾಲ್ಕು ಸ್ಯಾರಿ ತೊಗೊಂಡ್ವಿ. ನಾನು ಮತ್ತು ನನ್ನ ಕೋ ಸಿಸ್ಟರ್ಗೆ ಎರಡು ಸ್ಯಾರಿ ಸೆಲೆಕ್ಟ್ ಅತ್ತೆನೇ ಸೆಲೆಕ್ಟ್ ಮಾಡಿದ್ದಂಥದ್ದು.
ಹಾ
ಸೊ ನಾನೊಂದು ನೋಡೋಣ ಇದರಲ್ಲಿ ಅಂತ ಹೇಳಿ ಒಂದು ನೋಡ್ತಾ ಇದ್ದೆ, ಅವ್ರಿಗೂ ಇನ್ನೊಂದು ಅಂತ ಹೇಳಿದ್ರಲ್ಲ, ಸೊ ಓಕೆ ಹಂಗಾಗಿ ಇನ್ನೇನು ಅಂತ ಹೇಳ್ಬಿಟ್ಟು ಎರಡು ಸೀರೆ ನಮಗೆ, ಅವ್ರಿಗೆ ಅಮ್ಮಂಗೆ ಒಂದು ನಾಲ್ಕು ಸ್ಯಾರಿ ಮನೆಗೆ ಡೈಲಿ ವೇರಿಗೆ ತೊಗೊಂಡ್ವಿ.
ಐಸಾ ಬ್ಯಾಗ್ ಅವ್ರೇ ದೇದನ
ಅವ್ರ ಹತ್ರ ದೊಡ್ಡ ದೊಡ್ಡ ಸೀರೆ ಎಲ್ಲ ನಾನೆಲ್ಲೂ ಉಟ್ಕೊಳ್ಳಲ್ಲ ಮಾಡಲ್ಲ, ಬರೀ ಅವೇ ಇದ್ದಾವೆ, ಡೈಲಿ ವೇರ್ ಸ್ಯಾರಿನೇ ಬೇಕು ಅಂದರು.
ಅಮ್ಮ.
ಸೊ ಹಂಗಾಗಿ ಅವ್ರಿಗೆ ಡೈಲಿ ವೇರ್ ಸ್ಯಾರಿ ಇಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡ್ವಿ.
ಹ್ಮ್
ಫೈನಲಿ ಅದಕ್ಕೆ ನಾನು ಬಿಲ್ ಮಾಡಿಸ್ಕೊಂಡು ಬಂದೆ. ನೋಡ್ಬೋದು ಹಿಂದೆ ಅತ್ತೆ ಇದ್ದಾರೆ ಬಿಲ್ಲಿಂಗ್ ತಗೊಳ್ಬೇಕಾದ್ರೆ. ಸೊ ಲಾಸ್ಟಲ್ಲಿ ಒಂದು ಜಿವೆಲ್ಸ್ ಕೂಡ ನೋಡಿದ್ವಿ. ಹಬ್ಬಕ್ಕೆ ಏನಾದರೂ ದೇವರಿಗೆ ಅಲಂಕಾರ ಮಾಡೋದಕ್ಕೆ ಒಂದು ಜಿವೆಲ್ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಹೇಳ್ಕೊಂಡೆ. ಸೊ ಏನೆಲ್ಲ ತಗೊಂಬಂದೆ ಅಂತ ತೋರಿಸ್ತೀನಿ, ಸೊ ನೋಡಿ.
ಭವಿಷ್ಯ ರೆಡಿ ಆಗ್ತಾ ಇದ್ದಾಳೆ, ಅವಳನ್ನೇ ಕೇಳಿ ಎಲ್ಲಿಗೆ ಅಂತ. ಭವಿಷ್ಯ ಎಲ್ರಿ ರೆಡಿ ಆಗ್ತಿದೀಯಾ?
ನಾನು ಗಾಯ ಬಂಡಿ ಆಡಕ್ಕೆ ರೆಡಿ ಆಗ್ತೀನಿ.
ಎಷ್ಟು ನೀಟಾಗಿ ಕನ್ನಡದಾಗ ಅವಳು ಜಾರ ಬಂಡಿ ಅಂತ ನೋಡಿ.
ಹೋಗೋಣ ಜಾರಬಂಡಿ ಆಡೋಕ್ಕೆ, ನಾವು ಪಾರ್ಕ್ ಹೋಗೋಣ. ಚೆನ್ನಾಗಿ ಭವಿಷ್ಯಂಗೆ ಇವತ್ತು ರಜಾ ಇದೆ, ಇಲ್ಲೆಲ್ಲ ಬೊನಾಲು ಅಂತ ಹಬ್ಬಕ್ಕೆ. ಸೊ ನಾವು ರಜಕ್ಕೆ ಹೋಗಿ ಹೊರಗೆ ಆಟ ಆಡಿಸ್ಕೊಂಬರ್ತೀನಿ ಭವಿಷ್ಯನ.
ಬಾಯ್ ಬಾಯ್.
ಬಾಯ್ ಎಲ್ಲ ಹಾಯ್ ಮಾಡು, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ದಾದಿ ಕರಿಯಲ್ಲಿ ದಾದಿ ನೆನೆ ತಂದ್ರೆ ಶಾಪ್ ಮಾಡ್ಕೊಂಡ್ ಬಂದಿರೋದು ಬಟ್ಟೆ ತೋರಿಸು ಬಾ ಅನ್ನು.
ನೆನ್ನೆ ತೋರಿಸಿದ್ರಲ್ಲ.
ಅದು ನಾನು ಇನ್ಸ್ಟಾಗ್ರಾಮ್, ಇದು ಯೂಟ್ಯೂಬ್ಗೆ.
Bye bye. Bye bye.
ಬಾಯ್ ಎಲ್ಲ ಹಾಯ್. ಫ್ರೆಂಡ್ಸ್ ನೋಡಿ, ನಮ್ಮ ಅತ್ತೆ ಬಂದರು. ನಿನ್ನೆ ನಾನು ನಮ್ಮ ಅತ್ತೆ ಹೋಗ್ಬಿಟ್ಟು
I.
ಇದು ಚೆನ್ನೈ ಸೂಪರ್ ಮಾಲ್ ಅಂತ ಇಲ್ಲೊಂದಿದೆ, ಸೌತ್ ಇಂಡಿಯನ್ ಮಾಲ್ ಅಂತ. ಅಲ್ಲಿ ಇವಾಗ ಎಂಥ ಮಾಸ ಮಾದ ಆದಿ ಮಾಸ ಆಫರ್ ಅಲ್ಲ, ಅದು ಇವಾಗ ಏನಕ್ಕೆ ಆಷಾಢ ಅಂತ ಆಫರ್ ತ ಆಷಾಢ ಆದಿಗೆ ಆಫರ್ ಇತ್ತು, ತಗೊಂಬಂದಿದ್ದೀವಿ.
ಸಂಡೇ ಸಂಡೇ ಆಡಿ ಆಡಿ.
ತೋರಿಸ್ತಾರೆ ನಮ್ಮ ಅತ್ತೆ ಏನೇನು ತಂದಿದ್ದೀವಿ ಅಂತ. ಇಬ್ರು ಸೊಸೆದಿರಿಗೂ ಅವರೇ ಸೆಲೆಕ್ಟ್ ಮಾಡಿರೋದು ಸೀರೆ. ಇದು ಬಂದ್ಬಿಟ್ಟು ನನ್ನ ಕೋ ಸಿಸ್ಟರ್ಗೆ, ಸಿಸ್ಟರ್ ಇನ್ ಲಾ ಇದಾರಲ್ಲ ಅವರಿಗೆ. ತುಂಬಾನೇ ಚೆನ್ನಾಗಿದೆ. ಇದು ಬಿಚ್ಚಿದ್ರೆ ಫೋಲ್ಡ್ ಮಾಡೋದಕ್ಕೆ ಬರೋದಿಲ್ಲ, ಸೊ ಹಿಂಗೆ ತೋರಿಸ್ತೀನಿ. ಇಲ್ಲಿ ಪಿಂಕು ವಿತ್ ಯೆಲ್ಲೋ ಕಾಂಬಿನೇಷನ್. ಅವಳಿಗೆ ಯೆಲ್ಲೋ ಫೇವ್ರೇಟ್, ಅವಳದು ಯೆಲ್ಲೋ ಕಲರ್ ಎಲ್ಲ ಅವಳಿಗೆ ಫೇವ್ರೇಟ್, ಯಾವಾಗಲೂ ಯೆಲ್ಲೋ ಅಂತಾಳೆ. ಸೊ ಇದು ಅವಳಿಗೆ, ಇದು ನನಗೆ. ಎರಡು ಸೀರೆನೂ ಇವರೇ ಸೆಲೆಕ್ಟ್ ಮಾಡಿರೋದು ನಮ್ಮ ಅತ್ತೆಯವರು. ನಾನು ಒಂಥರ ಏನು ಅಂದರೆ ಇದು ಚಾಕ್ಲೇಟ್ ಮೆರೂನ್ ಕಲರ್ ಬಾರ್ಡ್ರ್ ಥರ ನನ್ನ ಹತ್ರ ಇಲ್ಲದೆ ಇರೋ ಥರ ಸೆಲೆಕ್ಟ್ ಮಾಡಿ ತಂದಿದ್ದೀನಿ. ಚಾಕ್ಲೇಟ್ ಕಲರ್. ಇದಕ್ಕೆ ಸದ್ಯಕ್ಕೆ ಫುಲ್ಲು ಫೋಲ್ಡಿಂಗ್ ಹೋಗುತ್ತೆ, ಬಿಚ್ಚಿ ತೋರಿಸಲ್ಲ, ಹಿಂಗೇನೆ. ನಿಮ್ಮದು ತೋರಿಸಿ ಅಮ್ಮ ಇವಾಗ. ಸೊ ನಮ್ಮಿಬ್ಬರಿಗೂ ಒಂದೊಂದು ಇನ್ನೇನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ, ಗೌರಿ ಹಬ್ಬ, ಆಮೇಲೆ ವರಲಕ್ಷ್ಮಿ ಹಬ್ಬ ಎಲ್ಲದಕ್ಕೂ. ಸೊ ಎಲ್ಲರೂ ಒಂದೊಂದು ಸೀರೆ ತಗೊಳ್ಳೋಣ ಅಂತ ಹೇಳಿಬಿಟ್ಟು ನಾವಿಬ್ಬ ನಮ್ಮಿಬ್ಬರಿಗೆ ಇದೆರಡು ತಗೊಂಡು,
ಚೆನ್ನಾಗೈತಲ್ಲ.
ಇವರಿಗೆ ಇದರಲ್ಲಿ ಎಷ್ಟು ಇದೆ ಅಮ್ಮ? ಇದು ಐದು ಸೀರೆ ಇದೆ ಅಲ್ಲ?
ಐದು ಐದು ಆರು
ಐದು ಆರು ಐದು ಅನ್ಸುತ್ತೆ ಅಲ್ಲ?
ಐದು ಐದು.
ಐದಾ? ಐದು ಸೀರೆಲಿ ಅಮ್ಮಂಗೆ ಮೂರು ಇಟ್ಕೋತಾರೆ, ಇನ್ನು ಎರಡು ಇಲ್ಲ ಒಂದು ಇಲ್ಲ ನಾಲ್ಕು ಇಟ್ಕೊಂಡು ಇನ್ನೊಂದು ಎರಡು ಅವರ ಮಗಳಿಗೆ ಕೊಡ್ತಾರೆ. ನೋಡಿ ಈ ಥರ ನಾ ಎಷ್ಟು ಚೆನ್ನಾಗಿದೆ ಸ್ಯಾರಿ, ಮಾರ್ಬಲ್ ಸ್ಯಾರಿ. ಮನೇಲಿ ಡೈಲಿ ವೇರ್. ಇವ್ರಿಗೆ ತುಂಬಾ ಇದೆ ಹೆವಿ ಸ್ಯಾರಿ. ಸೊ ಬೇಡ ಬೇಡ ಅಂತ ಹೇಳಿ ಮನೆಗೆ ಹಾಕೊಳಕ್ಕೆ ಯಾವಾಗಲೂ ಎರಡೇ ಹಾಕೋತಾ ಇದ್ರು ಎಷ್ಟಿದ್ರು. ಅದಕ್ಕೆ ಈ ಥರ ಸ್ಯಾರಿ ಡೈಲಿ ವೇರ್ ಸಕ್ಕತ್ತಾಗಿದೆ, ಬೆಣ್ಣೆ ಥರ ಇದೆ ಸೀರೆ ಮಾತ್ರ. ಹಿಂಗೆ ಹಾಕೊಂಡ್ರೆ ಮೈ ಮೇಲೆ ಉಟ್ಕೊಂಡಿದ್ದೀವಿ ಅನ್ನೋ ಥರನೇ ಇರಲ್ಲ ನೋಡಿ.
ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಇದು ನಾನು ಸೆಲೆಕ್ಟ್ ಮಾಡಿರೋದು.
ಚೆನ್ನಾಗಿರ್ತದೆ.
ಹ್ಮ್. ಇದೊಂದು, ಹಾಗೆ ಇದು ಒಂದು. ನಿಮಗೆ ಜಸ್ಟ್ ತೋರಿಸ್ತೀನಿ ಎಲ್ಲ. ಇದು ಸೇಮ್ ಸ್ಯಾರಿನೇ. ಇದು ಒಂದು ಇವಾಗ ಸೇಲಲ್ಲಿ ಆಷಾಢ ಅಂತ ಹೇಳಿ ತಗೊಂಡಿದ್ದಕ್ಕೆ ಸ್ವಲ್ಪ ಕಮ್ಮಿಲಿ ಸಿಕ್ಕಿದೆ. ಪ್ರೈಸ್ ಎಲ್ಲ ನಾನು ಅಷ್ಟು ಹೇಳಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಸುಮ್ಮನೆ ಏನಕ್ಕೆ ಬೇಕು ಅಂತ. ಬಟ್ ನಾರ್ಮಲಿ ಶಾಪಲ್ಲಿ ನಾರ್ಮಲ್ ಡೇಸಲ್ಲಿ ಹೋಗ್ತೀವಿ ಅಂದರೆ ಸಿಕ್ಸ್ ಎಷ್ಟು ಏಯ್ಟ್ ಹಂಡ್ರೆಡ್, ಎಂಟು ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ ಇರುತ್ತಲ್ಲ ಒಂದೊಂದು.
ಹ್ಞೂ.
ಎಂಟುನೂರು ರೂಪಾಯಿ ಅಂತೂ ಕಮ್ಮಿ ಇದ್ದೇ ಇರುತ್ತೆ ಈ ಸೀರೆಗೆ. ನೋಡ್ಬೋದು, ಇದು ನಾಲ್ಕು, ಇದು ಕೂಡ ನಾನೇ ಸೆಲೆಕ್ಟ್ ಮಾಡಿದ್ದು. ಇದು ಮತ್ತು ಇನ್ನೊಂದು ಯಾವುದು ಫಸ್ಟು ತೋರಿಸಿದ್ದು ಇದು ಇದು ಎರಡು ನಾನು ಸೆಲೆಕ್ಟ್ ಮಾಡಿರೋದು.
ನೋಡಿ.
ಇದೆರಡು ನಮ್ಮ ಅತ್ತೆನೇ ಇಟ್ಕೋತಾರೆ. ಇನ್ನು ಮಿಕ್ಕಿರೋದು ಅವ್ರ ಮಗಳಿಗೆ ಯಾವ್ದು ಇಷ್ಟಪಡ್ತಾರೋ ಅವರಿಗೆ ಒಂದ ಎರಡು ಕೊಡ್ತಾರೆ. ಸೊ ಭವಿಷ್ಯಂಗೆ ಏನೋ ಒಂದು ತಗೊಂಡ್ವಿ ನಾವು ಫ್ರೆಂಡ್ಸ್. ಇದು ಏ ಹಾಗೇನೆ ಭವಿಷ್ಯಂಗೆ ಒಂದು ನಾನು ಹಬ್ಬಕ್ಕೆ ಅವಳಿಗೆ ಒಂಥರ ಸೀರೆ ಥರ ಹೊಲ್ಸಿದ್ದೀನಿ ಡ್ರೆಸ್ಸು, ಲಂಗ ಬ್ಲೌಸು. ಅದಕ್ಕೆ ಈ ಥರ ಹಾಕೋಣ ಅಂತ ಹೇಳಿ. ಇದು ಒನ್ ಗ್ರಾಮ್ ಗೋಲ್ಡ್ ಅಂತಾರಲ್ಲ ಅದು ಅನ್ಸುತ್ತಲ್ಲ ನಮ್ಮ, ಒನ್ ಗ್ರಾಮ್ ಗೋಲ್ಡ್ ಆರ್ಟಿಫಿಷಿಯಲ್ ನೋಡ್ಬೋದು. ಒನ್ ಗ್ರಾಮ್ ಗೋಲ್ಡ್ ಅಂತ ಆರ್ಟಿಫಿಷಿಯಲ್ ಅಂತಾರಲ್ಲ ಅದು. ಇದು ಸಕ್ಕದ ಇದೆ. ಭವಿಷ್ಯ ಬಾಯಲ್ಲಿ ನಿನಗೆ ತೋರಿಸ್ತೀನಿ ನಿಂದಿದು ಹಾಕೋ ಬಾಯಲ್ಲಿ ನೋಡು, ಇಲ್ಲಿ ತೋರಿಸು ಬಾ.
ಬಾ ವರ್ಷ, ನೋಡು.
ಅವಳು ರೆಡಿ ಆಗಿದ್ದಾಳೆ. ಈಗ ಅವಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು. ನಾನು ಹೇಳ್ಬಿಟ್ಟಿದ್ದೀನಿ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ.
ಬಾ ಚಿನ್ನು. ಚಿನ್ನು.
ಚೆನ್ನಾಗಿದೆ ಅಲ್ಲೇ ನಮ್ಮ, ನೀವು ಸ್ಯಾರಿ ಮೇಲೆ ಯಾರು ಬೇಕೋ ಸಕ್ಕದಾಗಿದೆ. ಓರ್ ನೋಡಿ ಫ್ರೆಂಡ್ಸ್, ಒಳ್ಳೆ ಗೋಲ್ಡಿಗೆ ತಲೆಗೆ ಹೊಡ್ದಂಗಿದೆ ಇದು, ಅಷ್ಟು ಚೆನ್ನಾಗಿದೆ. ಹಬ್ಬಕ್ಕೆ ಎಲ್ಲ ಸೀರೆಗಳನ್ನ ನೋಡ್ಕೊಂಡು ರೆಡಿಯಾಗಿ ಆಮೇಲೆ ಇದನ್ನೆಲ್ಲ ತೋರಿಸ್ತೀನಿ. ಸೊ ಇವಾಗ ಇಷ್ಟೇನೆ ಶಾಪ್ ಮಾಡ್ಕೊಂಡ್ಬಂದಿದ್ದ ಅತ್ತೆ ಜೊತೆ ತೋರ್ಸಾಯ್ತು. ಇವಾಗ ನಾನು ಅವಳನ್ನ ಕರ್ಕೊಂಡು ಪಾರ್ಕ್ ಹೋಗ್ತೀನಿ.
ಹಾಗೆಯೇ ನೆಕ್ಸ್ಟ್ ಡೇ ಬಂದುಬಿಟ್ಟು ಸಂಡೇ ಇತ್ತು. ಸೊ ಹಂಗಾಗಿ ಮಾರ್ನಿಂಗ್ ನಾವಿವತ್ತು ಸ್ವಲ್ಪ ಪ್ಲ್ಯಾಂಟ್ ಅಂದರೆ ಇಂಡೋರ್ದು ಎರಡು ಪ್ಲ್ಯಾಂಟ್ ನನಗೆ ಬೇಕಿತ್ತು. ಮೆಟ್ರೋದಲ್ಲಿ ನಾನು ಎರಡು ಇದನ್ನು ತಂದಿದ್ದೆ ಪಾಟ್ಸ್ನ. ಸೊ ಸ್ಕ್ವೇರ್ ಟೈಪ್ ಬರುತ್ತಲ್ಲ, ಅದು ಸ್ಕ್ವೇರ್ ಅಲ್ಲ ಸಾರಿ, ಏನೋ ರೆಕ್ಟಾಂಗಲ್ ಥರ. ಸೊ ಹಂಗಾಗಿ ನಾನು ಅದಕ್ಕೆ ಎರಡು ಪ್ಲ್ಯಾಂಟ್ ತಗೊಂಬರೋಣ ಅಂತ ಹೋಗಿದ್ದೆ. ಸೊ ಇಂಡೋರ್ಗೆ ಮನೇಲಿ ಒಳಗೆ ಒಂದು ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳಿ ಸ್ವಲ್ಪ ಸುಮ್ಮನೆ ಹಂಗೆ ಚೇಂಜಸ್ಗೆ. ನನಗೆ ಗಿಡಗಳನ್ನೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಚೆನ್ನಾಗಿ ಬೆಳೆಸೋ ಆಸೆ. ಬಟ್ ಸದ್ಯಕ್ಕೆ ಇಬ್ಬರು ಮಕ್ಕಳು ಸ್ವಲ್ಪ ದೊಡ್ಡವರಾಗಿ ಓನ್ ಹೌಸ್ ಆಗೋವರೆಗೂ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂದೆ ಓನ್ ಹೌಸ್ ಆದಮೇಲೆ ಇದನ್ನೆಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಳ್ತಾ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಆದರೂ ಕೂಡ ಇವತ್ತು ಸಿಂಪಲಾಗಿ ಒಂದು ಎರಡನ್ನ ಸೆಲೆಕ್ಟ್ ಮಾಡಿದೆ. ಸೊ ನರ್ಸರಿಗೆ ಹೋಗಿದ್ದೆ. ನರ್ಸರಿಯಲ್ಲಿ ನೋಡ್ಬೋದು ಪ್ಲ್ಯಾಂಟ್ಸ್ ಎಲ್ಲ ಏನು ಕಾಸ್ಟ್ಲಿ ಅಂತೀರ ಅಬ್ಬಬ್ಬಾ. ಹಾಗೆ ಮಣ್ಣು ಕೂಡ ತಗೊಂಡು ಹೋಗ್ಬೇಕಿತ್ತು. ಒಂದು ಹಂಡ್ರೆಡ್ ರುಪಿಗೆ ನಾನು ಕೇಳಿದೆ, ಒಂದು ಬಾಂಡ್ಲಿ ಹಂಡ್ರೆಡ್ ರುಪಿಗೆ ಅಂದರು. ಸೊ ಎರಡು ಪಾಟ್ಗೆ ಆಗುತ್ತಾ ಅಂದಿದ್ದಕ್ಕೆ ಓಕೆ ಅಂದರು.
ತಗೊಂಡ್ಲಿ ನೋಡು ಪ್ಲಾಂಟ್, ನಿಂಗೆ ಯಾವ್ದು ಇಷ್ಟ ಇಷ್ಟರಲ್ಲಿ?
ನಂಗೆ ಇದಿಷ್ಟ ಇದು.
ಅದು ಆಲ್ರೆಡಿ ಮನಿ ಪ್ಲಾಂಟ್ ಮನೇಲಿದೆ, ಬೇರೆದ್ ನೋಡು.
ನಂಗೆ ಇದು ದೊಡ್ಡದು.
ಆ ಅದಾ.
ಸೊ ಫೈನಲಿ ತಗೊಂಬಂದು ಏನು ಪಾಟ್ ಇತ್ತಲ್ಲ ಅದಕ್ಕೆಲ್ಲ ಹಾಕ್ತಾಯಿದ್ದೀನಿ. ಸೊ ಎರಡಕ್ಕೂ ಓಕೆ ಆಗುತ್ತೆ. ಇದು ಹೆಂಗೆ ಅಂದರೆ ಸ್ವಲ್ಪ ಚಾಕೋಪ್ಲೆ ಅಂದರೆ ತೆಂಗಿನಕಾಯಿಂದು ಗುಂಜು ಅಂತೀವಲ್ಲ ಅದು, ಮತ್ತು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿದ್ದಾರೆ. ಅದನ್ನು ಹಂಡ್ರೆಡ್ ರುಪಿ, ನಾರ್ಮಲ್ದು ಸಿಕ್ಸ್ಟಿ ರುಪಿ ಆ ಥರ ಕೊಟ್ಟರು. ಈ ಎರಡು ಪ್ಲ್ಯಾಂಟ್ ತೊಗೊಂಬಂದಿದ್ದೆ. ಇದು ಮನೇಲೇ ಮೊದಲೇ ಮನಿ ಪ್ಲ್ಯಾಂಟ್ ಇತ್ತು. ಸೊ ನಾನು ಏನು ಪ್ಲ್ಯಾನ್ ಮಾಡಿದೆ, ಎರಡು ಪಾಟ್ಗೆ ಒಂದೊಂದು ಈ ಥರ ಹಾಕಿ ಇನ್ನೊಂದು ಇನ್ನೊಂದು ಸೈಡು ಮನಿ ಪ್ಲ್ಯಾಂಟ್ ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇದು ಇಂಡೋರ್ಗೆ ರೆಡಿ ಮಾಡ್ತಾ ಇರೋದು. ಸೊ ನೋಡ್ಬೋದು ಈ ರೀತಿ ಒಂದು ಕಡೆ ಮನಿ ಪ್ಲ್ಯಾಂಟು, ಒಂದು ಕಡೆ ಇದು ಮನೆ ಒಳಗೆ ಆರ್ಚ್ ಇದೆಯಲ್ಲ ಅಲ್ಲಿ ಆ ಕಡೆ ಈ ಕಡೆ ಹಾಕ್ಬಿಟ್ಟು ಮೇಲೆ ದಾರ ಕಟ್ಬಿಟ್ಟು ಮೇಲೆ ಆರ್ಚ್ ಥರ ಬೆಳೆಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇವಾಗ ನಾನು ಈ ಥರ ಪ್ಲ್ಯಾಂಟಿಂಗ್ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಎಲ್ಲಿಡ್ತೀನಿ, ಯಾವ ಥರ ಇದು ಮಾಡ್ತೀನಿ ಅಂತ. ಸೊ ಹಾಗೆ ನೋಡ್ಬೋದು ನಮ್ಮದು ತುಳಸಿ ಗಿಡ ಕೂಡ ಟ್ರಿಮ್ ಮಾಡಿದೆ, ಚೆನ್ನಾಗಿ ಚಿಗುರೈತೆ. ಸೊ ಪ್ಲಾಂಟ್ ಜಾಸ್ತಿ ಇಡೋದಕ್ಕೆ ಬಾಲ್ಕನಿಲಿ ಅಷ್ಟೊಂದೇನು ಚೆನ್ನಾಗಿಲ್ಲ ನಮ್ಮದು ಬಾಲ್ಕನಿ. ಸೊ ಹಂಗಾಗಿ ನಾನು ಇಡಲ್ಲ. ಹಾಗೆ ಇವತ್ತು ಬಂದು ನಾನು ಮಧ್ಯಾಹ್ನಕ್ಕೆ ನಾನಿವತ್ತು ಇದು ಏನಪ್ಪ ಕರಿ ಮಾಡ್ಕೊಳ್ಳೋಣ, ಏನದು ಏನದು ಬರೋದೇ ಇಲ್ಲ, ಕುರ್ಮಾ, ಸಾರಿ ಕುರ್ಮಾ ಮಾಡ್ಕೊಳ್ಳೋಣ ಅಂತೇಳಿ ಕಡಲೆಕಾಳು ಬಟಾಣಿಕಾಳು ನೆನೆಸಿಟ್ಟಿದ್ದನ್ನೆಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆ ಕೂಡ ರುಬ್ಕೊಂಡೆ. ಸೊ ನಾನು ಕುರ್ಮಕ್ಕೆ ಸ್ವಲ್ಪ ಹಂಗೆ ಗ್ರೀನ್ ಚಟ್ನಿ ಥರ ರುಬ್ಕೋತೀನಿ, ಅಂದರೆ ಗ್ರೀನ್ ಮಸಾಲ. ನನ್ನ ಮಗಳು ಸೌಂಡು ಮನೇಲಿ ಯಾವಾಗಲೂ ಬರ್ತಿರುತ್ತೆ. ಸೊ ನಾನು ಅದಕ್ಕೇ ವೀಡಿಯೋ ಎಡಿಟ್ ಮಾಡೋದು ತುಂಬ ಡಿಲೇ ಆಗುತ್ತೆ. ಸೊ ವೀಕ್ಲಿ ಒಂದು ನಾನು ಎಡಿಟ್ ಮಾಡೋಕ್ಕೋ ಅಷ್ಟೊತ್ತಿಗೆ ತಲೆನೋವು ಬಂದುಬಿಡುತ್ತೆ, ಅಂದರೆ ನನ್ನ ಮಗಳು ಅಷ್ಟು ಕಾಟ ಕೊಡ್ತಾಳೆ. ಸೊ ಈಗಲೇ ಎಡಿಟ್ ಮಾಡ್ತಾಯಿದ್ದೀನಿ, ಕಿರ್ಚ್ತಾ ಕೂತಿದ್ದಾಳೆ ಅವಳು. ಸೊ ಕುರ್ಮ ನಾನು ನನ್ನ ಸ್ಟೈಲಲ್ಲಿ ಇದೇನೆ, ಒಂದು ಸ್ವಲ್ಪ ಚಟ್ನಿ ಪಲಾವ್ಗೆ ಏನು ರುಬ್ಕೋತೀವೋ ಅದೇ ಥರ ರುಬ್ಕೊಂಡಿರ್ತೀನಿ. ಹಾಗೆಯೇ ಸ್ವಲ್ಪ ಎಲ್ಲ ಒಗ್ಗರಣೆ ಹಾಕ್ಕೊತೀನಿ, ಟೊಮೊಟೊ, ಆನಿಯನ್ನು, ಗ್ರೀನ್ ಚಿಲ್ಲಿ, ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ನಾನು ರುಬ್ಬಬೇಕಾದ್ರೂ ಕೂಡ ಹಾಕ್ಕೊಂಡಿರ್ತೀನಿ. ಸೊ ಇದೆಲ್ಲ ಬಾಡಿಸ್ಕೊಂಡು ಹಾಗೆಯೇ ಇವಾಗ ಏನು ಚಾಪ್ ಮಾಡ್ಕೊಂಡಿರೋದು ಎಲ್ಲ ವಾಶ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೋತೀನಿ. ಇವಾಗ ಎಣ್ಣೆಲಿ, ತರಕಾರಿ ಎಣ್ಣೆಲಿ ಆಲ್ಮೋಸ್ಟ್ ಒಂದು ತರ್ಟಿ ಪರ್ಸೆಂಟಷ್ಟು ಬಾಡಿಸ್ಕೋತೀನಿ. ಆಮೇಲೆ ಮಸಾಲೆ ಹಾಕ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲದನ್ನು ಈ ಮಸಾಲೆಯಲ್ಲಿ ರುಬ್ಕೊಂಡಿದ್ದೀನಿ ನಾನು. ಕುತ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ. ಸೊ ಇಷ್ಟೇ. ಇದಕ್ಕೆ ಇವಾಗ ನೀರು ಹಾಕಿ ಮಾಡಿಕೊಂಡ್ರೆ ಆಯಿತು. ಹಾಗೆ ಒಂದು ಕಡೆ ನಾನು ಸ್ವಲ್ಪ ಕಾಫಿ ಕುಡಿಯೋಣ ಅಂತೇಳಿ ಮಾಡ್ಕೋತಿದ್ದೆ. ಆ ಕುರ್ಮಕ್ಕೆ ನಾನು ಪರೋಟ ಮಾಡ್ಕೋತಾ ಇದ್ದೀನಿ. ಏನು ಪರೋಟ ಅಂದರೆ ಇದು ಕಸ್ತೂರಿ ಮೇಥಿ ಇರುತ್ತಲ್ಲ, ಆ ಮೇಥಿನ ಒಳ ಡ್ರೈ ಇರುತ್ತಲ್ಲ ಅದು ಸ್ವಲ್ಪ ಜೀರಾ ಜೀರಾ ಅಂದರೆ ಸಣ್ಣ ಜೀರಿಗೆ ಬರುತ್ತಲ್ಲ, ಅದೇನೋ ನನ್ನ ಬಾಯಿಗೆ ಬರ್ತಾನೆ ಇಲ್ಲ, ಸಣ್ಣಕ್ಕಿರುತ್ತೆ ನೋಡಿ. ಹೀಟಿಗೆ ಹೀಟಿಗೆ ಅಂತ ಹೇಳಿ ತಿಂತೀವಿ. ಅದು ಇವಾಗ ಸದ್ಯಕ್ಕೆ ನನಗೆ ಅದ್ರ ಏನು ಹೆಸರು ಅಂತ ಬರ್ತಿಲ್ಲ ನಿಜವಾಗ್ಲೂ. ಈ ಬೋಂಡಕ್ಕೆಲ್ಲ ಹಾಕಿ ಮಾಡ್ತೀವಿ, ಅದೊಂಥರ ಏನೋ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅದು ಮತ್ತು ಇದು ಇದು ಪೆಪ್ಪರ್ ಎಲ್ಲ ಹಾಕ್ಕೊಂಡು ಈ ರೀತಿ ರುಮಾಲಿ ಥರ ನಾನು ಫೋಲ್ಡ್ ಮಾಡಿಕೊಂಡು ಉಜ್ಕೋತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಇಲ್ಲ ಬೆಣ್ಣೆಯಲ್ಲಿ ಏನು ಇದನ್ನು ಬೇಯಿಸ್ಕೋಬೇಕು. ಹಾಗೆ ಒಂದು ಕಡೆ ಹಾಲು ಕೂಡ ತೊಗೊಂಬಂದಿದ್ರು ಹಸ್ಬೆಂಡು. ಸೊ ಲೇಟ್ ಆಯಿತು ಇವತ್ತು ಹಾಲು ತರೋದು, ಸಂಡೇ ಅಲ್ವಾ, ಬೆಳಗ್ಗೆಯಿಂದ ಹಂಗೆ ಟೈಮ್ ವೇಸ್ಟ್ ಮಾಡಿಕೊಂಡು ಇವಾಗ ಹಾಲು ಕೂಡ ಕಾಸಿಡೋಣ ಅಂತ ಹೇಳ್ತಾ ಇದ್ದೆ. ಸೊ ಇದಿಷ್ಟು ಇವತ್ತಿಂದು.
ಅಲ್ಲಿ ನೋಡಿ, ಅಲ್ಲಿದೆ ಅದೇನೋ ಸ್ಲೈಡಿಂಗ್, ಜಾರ ಬಂಡಿ ಜಾರ ಬಂಡಿ ಅಂತಾನೆ ಮನೆಯಿಂದ ತಲೆ ತಿನ್ಕೊಂಬರ್ತಿದ್ದಾಳೆ.
ಹಾಗೆ ನಿನ್ನೆ ನಾನು ಈ ವ್ಲಾಗ್ನ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಪಾರ್ಕ್ಗೆ ಕರ್ಕೊಂಡೋಗಿದ್ನಲ್ಲ ಮಗಳನ್ನ, ಅದನ್ನು ಅಲ್ಲೇ ಬಿಟ್ಬಿಟ್ಟಿದ್ನಲ್ವ, ಇವಾಗ ಕಂಟಿನ್ಯೂ ಆಗ್ತಾ ಇದೆ ಅದು.
ಇಷ್ಟು ಪೂರ್ತಿ ಅಲ್ಲಿಂದ ನಡ್ಕೊಂಬಂದು ಸುಸ್ತಾಯ್ತು.
ಸೊ ಮಗಳ ಜೊತೆ ಈ ರೀತಿ ತುಂಬಾ ಗ್ರೀನ್ರಿ ಚೆನ್ನಾಗಿತ್ತು ಪಾರ್ಕು.
ಹೋಗು ಮುಂದೆ ಹೋಗು, ಜಾರಬಂಡಿ ಎಲ್ಲಿದೆ ನಿನ್ನ ಇಟ್ಕೊಂಡು ಹೋಗು. ಮತ್ತೆ ನಾನು ಬರ್ತೀನಿ ನಿನ್ನಿಂದೆ ಹೋಗು, ನಿನ್ನಿಂದ ಫಾಲೋ ಮಾಡ್ಕೊಂಡ್ ಬರ್ತೀನಿ.
ಅವಳಂತೂ ತುಂಬ ಎಂಜಾಯ್ ಮಾಡಿದ್ಲು. ಸ್ವಲ್ಪ ಬಿಸಿಲು ಕೂಡ ಇತ್ತು. ಸೊ ಓಕೆ, ಬಟ್ ಅವಳು ಎಂಜಾಯ್ ಮಾಡೋದು ನನ್ನ ಮೇಯ್ನು ಉದ್ದೇಶ ಆಗಿತ್ತು.
ಏನು
ಸೊ ಇವತ್ತಿನ ವ್ಲಾಗು ಇದಿಷ್ಟು ಆಗಿತ್ತು.
ಬಾ ನಡಿ.
ಸೊ ಇವತ್ತಿನ ವ್ಲಾಗ್ ಇದು ಇಷ್ಟ ಆಗಿತ್ತು. I hope ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ವ್ಲಾಗ್ಸ್ಗಳಲ್ಲಿ ಯಾವ ಥರ ಚೇಂಜಸ್ ಏನಾದರೂ ಇದ್ದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಶೈ ಹಾಗೇನೆ ನೀವು ಏನು ಈ ಥರ ಮಾಡಿ ಅಂತ ಹೇಳಿದ್ರು ಕೂಡ ನಾನು ಏನಾದರೂ ಕರೆಕ್ಷನ್ ಇದ್ದರೆ ಮಾಡ್ಕೋತೀನಿ. ಸೊ ಬಟ್ don't miss ವ್ಲಾಗ್ಸ್ನ ಕಂಪಲ್ಸ್ ಮೀನ್ಸ್ ಸಬ್ಸ್ಕ್ರೈಬ್ ಆಗಿರೋರೆಲ್ಲ ಆಲ್ಮೋಸ್ಟ್ ಪ್ಲೀಸ್ ನೋಡ್ತಾ ಇರಿ ವ್ಲಾಗ್ಸ್ನ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, bye, see you next vlog.